ಸಾವಿರಾರು ವರ್ಷಗಳ ಹಿಂದೆ ಭಾರತವು ಋಷಿಗಳೆಂಬ ಮಹಾನ್ ಜ್ಞಾನಿಗಳಿಂದ ಕೂಡಿದ ಕರ್ಮಭೂಮಿಯಾಗಿತ್ತು. ಈ ಋಷಿಗಳು ಜೀವನದಲ್ಲಿ ಅಂತಿಮ ಸತ್ಯವಾದ ಬ್ರಹ್ಮವನ್ನು ಕಂಡುಕೊಳ್ಳುವ ಒಂದು ಪರಮೋಚ್ಚ ಗುರಿಯನ್ನು ಹೊಂದಿದ್ದರು. ಈ ಅಂತಿಮ ಗುರಿಯನ್ನು ತಲುಪಲು ಹಲವಾರು ಮಾರ್ಗಗಳನ್ನು ಅವರು ಅನುಸರಿಸುತ್ತಿದ್ದರು. ಕೆಲವರು ಕರ್ಮ ಮಾರ್ಗವನ್ನು ಬಳಸಿದರು. ಅವರು ಬ್ರಹ್ಮವನ್ನು ಪಡೆಯಲು ಯಜ್ಞಗಳನ್ನು ಮಾಡಿದರು. ಕೆಲವರು ಜ್ಞಾನ ಮಾರ್ಗವನ್ನು, ಬೌದ್ಧಿಕ ಮಾರ್ಗವನ್ನು ಆರಿಸಿಕೊಂಡರು. ಕೆಲವರು ಭಕ್ತಿ ಮಾರ್ಗವನ್ನು ಆರಿಸಿಕೊಂಡರು ಮತ್ತು ಕೆಲವರು ಯೋಗ ಮಾರ್ಗವನ್ನು ಆರಿಸಿಕೊಂಡರು. ಅಂತಹ ಋಷಿಗಳಲ್ಲಿ ವಾಜಶ್ರವರು ಒಬ್ಬರು. ಋಷಿ ವಾಜಶ್ರವ ತನ್ನ ಯಜ್ಞಯಾಗಾದಿಗಳಿಂದ ಹೆಸರುವಾಸಿಯಾಗಿದ್ದರು. ಅವರಿಗೆ Nachiketa ಎಂಬ ಒಬ್ಬ ಮಗನಿದ್ದನು. Nachiketa ಕೇವಲ ಒಂದು ಚಿಕ್ಕ ಮಗು. Nachiketa ತನ್ನ ಜ್ಞಾನ ಮತ್ತು ಎಲ್ಲವನ್ನೂ ಕಲಿಯುವ ಆಸಕ್ತಿಯಲ್ಲಿ ತನ್ನ ವರ್ಷಗಳನ್ನು ಮೀರಿದವನಾಗಿದ್ದನು. ಒಮ್ಮೆ ಋಷಿ ವಾಜಶ್ರವರು ವಿಶ್ವಜಿತ್ ಯಜ್ಞವನ್ನು ಮಾಡಲು ನಿರ್ಧರಿಸಿದರು. ಅದರಲ್ಲಿ ಅವರು ತನ್ನ ಎಲ್ಲಾ ಲೌಕಿಕ ಆಸ್ತಿಯನ್ನು ತ್ಯಾಗ ಮಾಡಬೇಕಾಯಿತು.
ಇದು ಎಂತಹ ಕಳಪೆ ಕೊಡುಗೆ ಎಂದರೆ, ಈ ಹಸುಗಳು ಅನಾರೋಗ್ಯ ಮತ್ತು ವಯಸ್ಸಾದವು, ಹಾಲು ನೀಡಲೂ ತುಂಬಾ ದುರ್ಬಲವಾಗಿವೆ. ಈ ಕರುಣಾಜನಕ ಹಸುಗಳನ್ನು ಕೊಡುವ ಮೂಲಕ ನನ್ನ ತಂದೆ ಖಂಡಿತವಾಗಿಯೂ ಸಂತೋಷವಿಲ್ಲದ ಕತ್ತಲೆಯ ಪ್ರಪಂಚಕ್ಕೆ ಹೋಗುತ್ತಾರೆ. ಆದರೆ ನನ್ನ ಬಡ ತಂದೆ ಏನು ತಾನೇ ಮಾಡಬಹುದು? ಅವನ ಬಳಿ ಇರುವುದು ಇಷ್ಟೇ. ಆದರೆ ನಾನು ಕೂಡ ನನ್ನ ತಂದೆಗೆ ಸೇರಿದವನು. ನಾನು ದೃಢವಾದ, ಆರೋಗ್ಯವಂತ ಮತ್ತು ನಾನು ಸ್ವಲ್ಪ ಉಪಯುಕ್ತವಾಗಬಹುದು. ನನ್ನನ್ನು ಅರ್ಪಿಸುವ ಮೂಲಕ ನಾನು ನನ್ನ ತಂದೆಯನ್ನು ಕತ್ತಲೆಯ ಲೋಕಕ್ಕೆ ಹೋಗುವುದನ್ನು ತಡೆಯಬಹುದು. ನೀನು ನನ್ನನ್ನು ಯಾರಿಗೆ ಕೊಡುವೆ ತಂದೆ?
ಅವನು ನನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾನೆ.
ತಂದೆಯೇ, ನೀನು ನನ್ನನ್ನು ಯಾರಿಗೆ ಕೊಡುವೆ?
ನನ್ನ ಸ್ವಂತ ಮಗ ನನ್ನ ಕೊಡುಗೆಯನ್ನು ಅಣಕಿಸುತ್ತಿದ್ದಾನೆ.
ನೀನು ನನ್ನನ್ನು ಯಾರಿಗೆ ಕೊಡುವೆ ತಂದೆ?
ನಾನು ನಿನ್ನನ್ನು ಸಾವಿನ ದೇವರಾದ ಯಮನಿಗೆ ಕೊಡುತ್ತೇನೆ. ಅರೆ ಇಲ್ಲ, ನಾನೇನು ಮಾಡಿದೆ? ನನಗೀಗ ಅರ್ಥವಾಯಿತು. ಓ ದೇವರೇ, ಸಾವಿನ ವಾಸಸ್ಥಾನವಾದ ಯಮನಲ್ಲಿ ಹೋಗಬೇಡ.
ತಂದೆಯೇ, ದುಃಖಿಸಬೇಡ. ಹಳೆಯ ದಿನಗಳು ಕಳೆದು ಹೋಗಿದೆ ಮತ್ತು ಬರುವ ದಿನಗಳೂ ಸಹ ಕಳೆದು ಹೋಗುತ್ತದೆ. ನಿಮ್ಮ ಆಶೀರ್ವಾದದೊಂದಿಗೆ ನನ್ನನ್ನು ಯಮನಿದ್ದಲ್ಲಿಗೆ ಕಳುಹಿಸಿಕೊಡು.
ಓ ದೇವರೇ, ಓ ನನ್ನ ಮಗನೇ, ನಾನೇನು ಮಾಡಿದೆ? ಇಲ್ಲ, ನನ್ನನ್ನು ಬಿಡಬೇಡ. ಓ ನನ್ನ ಮಗನೇ.
ಹಾಗೆ ನಚಿಕೇತನು ತನ್ನ ಸೂಕ್ಷ್ಮ ಶರೀರದಿಂದ ಯಮನ ವಾಸಸ್ಥಾನಕ್ಕೆ ಹೊರಟನು.
ನೀವು ಯಾರು?
ನೀವು ಯಾರು? ಇಲ್ಲಿಗೇಕೆ ಬಂದಿದ್ದೀಯಾ?
ನಾನು ವಾಜಶ್ರವಸನ ಮಗ. ಭೂಲೋಕದಿಂದ ಯಮನನ್ನು ಕಾಣಲು ಬಂದಿದ್ದೇನೆ.
ಯಮನು ಇಲ್ಲಿ ಇಲ್ಲ, ಅವನು ಬ್ರಹ್ಮಲೋಕಕ್ಕೆ ಹೋಗಿದ್ದಾನೆ.
ನಾನು ಯಮ ಬರುವ ತನಕ ಇಲ್ಲೇ ಕಾಯುತ್ತೇನೆ.
ಯಮನ ನಿವಾಸಕ್ಕೆ ಬಂದ ಮೇಲೆ Nachiketa 3 ದಿನಗಳ ಕಾಲ ಊಟವಿಲ್ಲದೆ ಹೊರಗೆ ಕಾದನು.
ಹೇ ಬ್ರಾಹ್ಮಣವಟು, ಅಲ್ಲಿ ನೋಡು, ಯಮ ಬರುತ್ತಿದ್ದಾನೆ. ಹೇ ದೇವ, ಭೂಲೋಕದಿಂದ ಒಬ್ಬ ಬ್ರಾಹ್ಮಣವಟು ಬಂದಿದ್ದಾನೆ. ಅವನು ನಿನಗಾಗಿ ಕಾಯುತ್ತಿದ್ದಾನೆ.
ನೀನು ಯಾರು? ಯಮಲೋಕಕ್ಕೆ ಯಾತಕ್ಕೆ ಬಂದಿರುವೆಯಾ?
ನಾನು Nachiketa, ಮಹಾನ್ ಋಷಿ ವಾಜಶ್ರವಸನ ಮಗ. ನಾನು ನಿನಗಾಗಿ 3 ದಿನಗಳಿಂದ ಕಾಯುತ್ತಿದ್ದೇನೆ.
ನಿನಗೆ ಯಾರು ಆತಿಥ್ಯ ಕೊಟ್ಟು ಸ್ವೀಕರಿಸಲಿಲ್ಲವೇ? ಆಹಾರವನ್ನೂ ಕೊಡಲಿಲ್ಲವೇ?
ಇಲ್ಲ ಸ್ವಾಮಿ.
ಭರವಸೆ ಮತ್ತು ನಿರೀಕ್ಷೆಗಳು, ತ್ಯಾಗಗಳು ಮತ್ತು ಒಳ್ಳೆಯ ಕಾರ್ಯಗಳು ಎಲ್ಲವನ್ನು ಈ ಮಹಾನ್ ಬ್ರಾಹ್ಮಣ ವಧುವಿಗೆ ಆತಿಥ್ಯವನ್ನು ನೀಡದ ನೀನು ನಿನ್ನ ಶಕ್ತಿಗಳನ್ನು ಕಿತ್ತುಕೊಳ್ಳಲಾಗುತ್ತದೆ.
ಇದಕ್ಕೆ ನಾನು ಹೇಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬಹುದು?
ನೀವು ಅತಿಥಿಯಾಗಿ ಬಂದಿರುವಿರಿ ಮತ್ತು 3 ದಿನಗಳ ಕಾಲ ಯಾವುದೇ ಆತಿಥ್ಯವನ್ನು ಸ್ವೀಕರಿಸದ ಕಾರಣ ನೀವು 3 ವರಗಳನ್ನು ಆರಿಸಿಕೊಳ್ಳಬಹುದು.
ನನ್ನ ತಂದೆಯ ಮನಸ್ಸಿಗೆ ಶಾಂತಿಯನ್ನು ನೀಡಿ ಮತ್ತು ಅವರನ್ನು ಹರ್ಷಚಿತ್ತದಿಂದ ಇರುವಂತೆ ಮಾಡಿ. ಇದು ನಾನು ಆರಿಸಿಕೊಂಡ ಮೊದಲ ವರವಾಗಿದೆ.
ಅವರು ಅದನ್ನು ಹೊಂದುತ್ತಾರೆ. ನೀನು ಸಾವಿನ ದಡೆಯಿಂದ ಬಿಡುಗಡೆ ಹೊಂದುವುದನ್ನು ನೋಡಿದಾಗ ಅವರು ನಿನ್ನನ್ನು ಹರ್ಷಚಿತ್ತದಿಂದ ಸ್ವಾಗತಿಸುತ್ತಾರೆ.
ಸ್ವರ್ಗದಲ್ಲಿ ಹಸಿವು, ಬಾಯಾರಿಕೆ, ವೃದ್ಧಾಪ್ಯ ಅಥವಾ ಸಾವು ಇದು ಯಾವುದೂ ಇಲ್ಲ ಎಂದು ಜನರು ಹೇಳುತ್ತಾರೆ. ಹಸಿವು ಮತ್ತು ಬಾಯಾರಿಕೆ ಅನುಭವಿಸದ ತ್ಯಾಗದ ಯಜ್ಞವನ್ನು ನನಗೆ ಕಲಿಸು.
ನಾನು ತುಂಬಾ ಸಂತೋಷದಿಂದ ಹೇಳಿಕೊಡುತ್ತೇನೆ. ಇನ್ನು ಮುಂದೆ ಇಂತಹ ಯಜ್ಞಕ್ಕೆ Nachiketa ಯಜ್ಞವೆಂದೇ ಹೆಸರು.
ಕೆಲವು ಜನರು ಸಾವಿನ ನಂತರ ಜೀವನವಿದೆ ಎಂದು ನಂಬುತ್ತಾರೆ, ಮತ್ತೆ ಕೆಲವರು ಸಾವಿನ ನಂತರ ಜೀವನ ಇಲ್ಲ ಅಂತಲೂ ಹೇಳುತ್ತಾರೆ. ಯಾರು ಸರಿ ಅಂತ ಹೇಳಿ. ಇದು ನಾನು ಆಯ್ಕೆ ಮಾಡುವ ಮೂರನೇ ವರವಾಗಿದೆ.
ಇಷ್ಟು ಚಿಕ್ಕ ಹುಡುಗನಿಂದ ಇಂತಹ ಪ್ರಶ್ನೆಯನ್ನು ನಾನು ನಿರೀಕ್ಷಿಸಿರಲಿಲ್ಲ. ಅವನನ್ನು ಪರೀಕ್ಷಿಸಿ ನಂತರ ಹೇಳುತ್ತೇನೆ. ದೇವರುಗಳು ಸಹ ಈ ವಿಷಯದ ಬಗ್ಗೆ ಖಚಿತವಾಗಿಲ್ಲ. ಇದು ಸುಲಭವಾಗಿ ಅರ್ಥವಾಗುವುದಿಲ್ಲ. ಬೇರೇನಾದರೂ ಕೇಳು.
ಸಾವನ್ನು ಮುನ್ನಡೆಸುವ ನೀವಲ್ಲದೆ ಬೇರೆ ಯಾರು ಅದನ್ನು ಅರ್ಥಮಾಡಿಕೊಳ್ಳಬಲ್ಲರು? ದಯವಿಟ್ಟು ನನಗೆ ಆತ್ಮಜ್ಞಾನದ ಬಗ್ಗೆ ಉಪದೇಶ ನೀಡಿ.
ಬೇರೇನಾದರೂ ಕೇಳು Nachiketa. ದನಗಳು, ಆನೆಗಳು, ಚಿನ್ನ, ಒಂದು ಇಡೀ ಸಾಮ್ರಾಜ್ಯ, ದೀರ್ಘಾಯುಷ್ಯ, ಇದಲ್ಲದೆ ಯಾವುದನ್ನೂ ಕೇಳು. ಈ ಸುಂದರ ಕನ್ಯೆಯರನ್ನು ನೋಡು. ಅವರನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗು. ಅವರು ನಿಮಗಾಗಿ ಹಾಡುತ್ತಾರೆ ಮತ್ತು ನೃತ್ಯ ಮಾಡುತ್ತಾರೆ. ಆದರೆ ಸಾವಿನ ನಂತರ ಜೀವನದ ಬಗ್ಗೆ ನನ್ನನ್ನು ಕೇಳಬೇಡಿ.
ಕ್ಷಣಿಕ ಸಂತೋಷವನ್ನು ತರುವ ವಿಷಯಗಳಲ್ಲಿ ಸ್ವಲ್ಪವೂ ನನಗೆ ಆಸಕ್ತಿ ಇಲ್ಲ. ಇವೆಲ್ಲವೂ ಶಾಶ್ವತ ಆನಂದವನ್ನು ತರುತ್ತದೆ ಎಂದು ನಾನು ತಿಳಿಯುವುದಿಲ್ಲ. ನಾನು ಬೇರೆ ಯಾವುದೇ ವರವನ್ನು ಆರಿಸುವುದಿಲ್ಲ. ದಯವಿಟ್ಟು ನನಗೆ ಆತ್ಮಜ್ಞಾನದ ಬಗ್ಗೆ ಉಪದೇಶ ನೀಡಿ.
ಈ ಹುಡುಗ ದೃಢವಾದ ನಂಬಿಕೆಯನ್ನು ಹೊಂದಿದ್ದಾನೆ ಮತ್ತು ಪ್ರಲೋಭನೆಯಿಂದ ಮುಕ್ತನಾಗಿರುತ್ತಾನೆ. ಅವನು ತುಂಬಾ ಯೋಗ್ಯನಾಗಿರುವುದರಿಂದ ನಾನು ಅವನಿಗೆ ಮತ್ತಷ್ಟು ಆತ್ಮದ ಬಗ್ಗೆ ಬೋಧನೆಯನ್ನು ಮಾಡುತ್ತೇನೆ. Nachiketa, ಮನುಷ್ಯನಿಗೆ ಎರಡು ಮಾರ್ಗಗಳು ತೆರೆದಿವೆ. ಜ್ಞಾನಿಗಳು ಒಳ್ಳೆಯ ಮಾರ್ಗವನ್ನು ತೆಗೆದುಕೊಂಡು ಆತ್ಮವನ್ನು ಶರೀರದಿಂದ ಬಿಡುಗಡೆ ಮಾಡುತ್ತಾರೆ.
ಮನುಷ್ಯನು ಜೀವನದ ಸುಖಗಳಲ್ಲಿ ಮುಳುಗುತ್ತಾನೆ. ಅವನು ಸಂಪತ್ತು, ಸ್ಥಾನಮಾನ, ಕುಟುಂಬದ ಕನಸು ಕಾಣುತ್ತಾನೆ ಮತ್ತು ಅವುಗಳನ್ನು ಸಾಧಿಸಲು ಶ್ರಮಿಸುತ್ತಾನೆ. ತನ್ನ ಲೌಕಿಕ ಆಸ್ತಿಗಳು ತನಗೆ ಸಂತೋಷವನ್ನು ನೀಡುತ್ತವೆ ಎಂದು ಅವನು ಭಾವಿಸುತ್ತಾನೆ. ಶಾಶ್ವತ ಸಂತೋಷದ ಬಗ್ಗೆ ಏನೂ ತಿಳಿದಿಲ್ಲದ ಅವನು ತನ್ನ ಜೀವನದ ಚಕ್ರವಾದ ಸಂಸಾರ ಚಕ್ರದಲ್ಲಿ ಸಿಲುಕಿಕೊಳ್ಳುತ್ತಾನೆ. ಬಯಕೆ, ಆಸೆ ಮನುಷ್ಯನನ್ನು ಹಿಂಸಾತ್ಮಕ ಮತ್ತು ಕುತಂತ್ರಿಯಾಗಿರಲು ಪ್ರೇರೇಪಿಸುತ್ತದೆ. ಅದು ಕೋಪ, ದ್ವೇಷದಂತಹ ಭಾವನೆಗಳನ್ನು ಪ್ರಚೋದಿಸುತ್ತದೆ. ತನ್ನೊಂದಿಗೆ ಬಾರದ ಆಸ್ತಿಗಳಿಗಾಗಿ ಅವನು ಹೋರಾಡುತ್ತಾನೆ. ಅವನು ಸತ್ತಾಗ ಅವನು ಎಲ್ಲವನ್ನೂ ಬಿಡುತ್ತಾನೆ. ಅವನ ಸ್ವಂತ ದೇಹವನ್ನು ಒಳಗೊಂಡಂತೆ ಅವನು ಎಲ್ಲವನ್ನೂ ಬಿಡುತ್ತಾನೆ. ಒಬ್ಬ ಮನುಷ್ಯ ಸತ್ತಾಗ ಅವನ ದೇಹವು ಸಾಯುತ್ತದೆ, ಆದರೆ ಅವನ ಆತ್ಮವಲ್ಲ. ಅವನ ಆತ್ಮವು ಅವನ ಕರ್ಮದ ಆಧಾರದ ಮೇಲೆ ಮತ್ತೊಂದು ದೇಹಕ್ಕೆ ಚಲಿಸುತ್ತದೆ. ಈ ಭೂಮಿಯ ಮೇಲಿನ ಲಕ್ಷಾಂತರ ಜೀವರೂಪಗಳಲ್ಲಿ ಯಾವುದಾದರೂ ಒಂದು ಜೀವ ರೂಪದಲ್ಲಿ ಅವನ ಕರ್ಮದ ಆಧಾರದ ಮೇಲೆ ನೆಲೆಸಬಹುದು. ಒಬ್ಬ ಮನುಷ್ಯ ಸತ್ತಾಗ ದೇಹವು ನಾಶವಾಗುತ್ತದೆ, ಆದರೆ ಆತ್ಮ ನಾಶವಾಗುವುದಿಲ್ಲ.
ಆದರೆ ಅವರು ಎರಡೂ ಒಂದೇ ಅಲ್ಲವೇ?
ಇಲ್ಲ, ಅವರು ಎರಡೂ ಒಂದೇ ಇಲ್ಲ. ಯಜಮಾನನು ತನ್ನ ರಥದಲ್ಲಿ ವಾಸಿಸುವಂತೆಯೇ ದೇಹದಲ್ಲಿ ಆತ್ಮವು ನೆಲೆಸುತ್ತದೆ. ಇವೆರಡು ವಿಭಿನ್ನವಾಗಿವೆ.
ಆತ್ಮವು ಹಾಗಾದರೆ ಬುದ್ಧಿಶಕ್ತಿಯಂತೆ ಇರಬೇಕು.
ಇಲ್ಲ, ಅದು ಹಾಗೆ ಅಲ್ಲ. ರಥದ ಯಜಮಾನನಿಗೆ ಸಾರಥಿ ಹೇಗಿರುತ್ತಾನೋ ಹಾಗೆ ಆತ್ಮಕ್ಕೆ ಬುದ್ಧಿಯು ಸಾರಥಿಯಾಗಿದೆ. ಆತ್ಮವು ಇಂದ್ರಿಯಗಳಿಂದ ಭಿನ್ನವಾಗಿದೆ. ಇಂದ್ರಿಯಗಳು ರಥವನ್ನು ಎಳೆಯುವ ಕುದುರೆಗಳಂತಿದೆ. ಇಂದ್ರಿಯ ಅಂಗಗಳಿಂದ ಪುರುಷರ ಮನಸ್ಸನ್ನು ವಿಭಿನ್ನ ದಿಕ್ಕುಗಳಲ್ಲಿ ಎಳೆಯಲಾಗುತ್ತದೆ. ಕಣ್ಣಿನಿಂದ
ಎಂತಹ ಸುಂದರ ಹುಡುಗಿ!
ಕಿವಿಯಿಂದ, ಮೂಗಿನಿಂದ,
ಈ ಸುಗಂಧವು ತುಂಬಾ ಸ್ವೀಕಾರವಾಗಿದೆ. ಇದು ಸುವಾಸನೆ ಭರಿತವಾಗಿದೆ.
ನಾಲಿಗೆಯಿಂದ
ವಾಹ್, ಅತ್ಯಂತ ರುಚಿಕರವಾದ ಹಣ್ಣು.
ಮತ್ತು ಚರ್ಮದಿಂದ.
ಆಹಾ, ಇದು ತುಂಬಾ ತಂಪಾಗಿದೆ.
ಇಂದ್ರಿಯಗಳನ್ನು ಅನುಸರಿಸುವವರು ಕುರುಡರನ್ನು ಅನುಸರಿಸುವ ಕುರುಡರಂತೆ. ಒಬ್ಬರು ಪ್ರಪಾತಕ್ಕೆ ಬಿದ್ದರೆ ಉಳಿದವರು ಸಹ ಬೀಳುತ್ತಾರೆ. Nachiketa, ಕುದುರೆಗಳನ್ನು ಲಗಾಮಿನ ಸಹಾಯದಿಂದ ನಿಯಂತ್ರಣದಲ್ಲಿ ಹಿಡಿದಿಟ್ಟುಕೊಳ್ಳುವಂತೆಯೇ ಹಾಗೆಯೇ ಇಂದ್ರಿಯ ಅಂಗಗಳ ಮನಸ್ಸಿನಿಂದ ನಿಯಂತ್ರಿಸಲ್ಪಡುತ್ತವೆ. ಕುದುರೆಗಳ ಲಗಾಮು ನಿಯಂತ್ರಣದಲ್ಲಿ ಇರದಿದ್ದರೆ ಗುರಿಯನ್ನು ಹೇಗೆ ತಲುಪಲಾಗುವುದಿಲ್ಲವೋ, ಇಂದ್ರಿಯಗಳನ್ನು ನಿಯಂತ್ರಿಸಲು ಸಾಧ್ಯವಾಗದ ವ್ಯಕ್ತಿ ತನ್ನ ಗುರಿಯನ್ನು ತಲುಪುವುದಿಲ್ಲ.
ಇಲ್ಲ, ನಾನು ಆ ರೀತಿ ನೋಡುವುದಿಲ್ಲ.
ಕುದುರೆಗಳನ್ನು ನಿಯಂತ್ರಣದಲ್ಲಿಟ್ಟರೆ ಗುರಿ ತಲುಪುತ್ತದೆ. ಅದೇ ರೀತಿ ಇಂದ್ರಿಯಗಳನ್ನು ನಿಯಂತ್ರಿಸಬಲ್ಲ ಮನುಷ್ಯನು ತನ್ನ ಗುರಿಯನ್ನು ತಲುಪುತ್ತಾನೆ. ಆತ್ಮವು ಎಂದಿಗೂ ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ. ಎಲ್ಲ ಆಸೆಗಳನ್ನು ತ್ಯಜಿಸಿದಾಗ ಮನುಷ್ಯ ಅಮರನಾಗುತ್ತಾನೆ ಮತ್ತು ಈ ಜಗತ್ತಿನಲ್ಲಿ ಅವನು ಬ್ರಹ್ಮನನ್ನು ಅರಿತುಕೊಳ್ಳುತ್ತಾನೆ.
ಹೀಗೆ ಯಮ ಆತ್ಮದ ಸ್ವರೂಪವನ್ನು ಸಂಪೂರ್ಣವಾಗಿ ವಿವರಿಸಿದನು. Nachiketa ಯಮನಿಂದ ಸಂಪೂರ್ಣ ಆತ್ಮಜ್ಞಾನವನ್ನು ಪಡೆದವನಾಗಿ ಅಲ್ಲಿಂದ ಮನೆಗೆ ಹೊರಟನು.
Nachiketa, ನಿನ್ನನ್ನು ಮರಳಿ ನೋಡಲು ನನಗೆ ಸಂತೋಷವಾಗಿದೆ. ನೀನು ಸ್ವಯಂ ಸಾಕ್ಷಾತ್ಕಾರವನ್ನು ಸಾಧಿಸಿರುವಂತೆ ಹೊಳೆಯುತ್ತಿರುವೆ.
Nachiketa ದೊಡ್ಡವನಾಗುತ್ತಿದ್ದಂತೆ ಅವನ ಹೆಸರು ವಿಶ್ವದ ಎಲ್ಲೆಡೆ ಹರಡಿತು. ನಂತರ ಸತ್ಯವನ್ನು ಹುಡುಕುವ ಅನೇಕರು ನಚಿಕೇತನ ಮಾರ್ಗದರ್ಶನಕ್ಕಾಗಿ ಅವರ ಆಶ್ರಮಕ್ಕೆ ಬಂದರು.